ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D Fire Gaming. Guys, cricket ಲೋಕದಲ್ಲೇ ಭಾರಿ ಚರ್ಚೆ ಆಗ್ತಿರುವಂತ ವಿಷಯ ಏನು ಅಂತ ಅಂದ್ರೆ ಅದು mumbaiindians ತಂಡದ ಕ್ಯಾಪ್ಟನ್ಸಿ. ಮುಂಬೈ ತಂಡದ ಕ್ಯಾಪ್ಟನ್ಸಿ ಮತ್ತೆ ನಮ್ಮ Rohit Sharma ಅವ್ರಿಗೆ ಸಿಗುತ್ತಾ ಅಂತ ಪ್ರಶ್ನೆ ಮೂಡಿದೆ. ಮೊನ್ನೆ ಮ್ಯಾಚ್ ಮುಗಿದಾಗ ರೋಹಿತ್ ಹಾಗೆ ಆಕಾಶ್ ಅಂಬಾನಿ ಅವರು ಫುಲ್ಲು ಸೀರಿಯಸ್ ಆಗಿ ಚರ್ಚೆನ ಮಾಡ್ತಿದ್ರು. ಇದೇ ಬೆಳವಣಿಗೆ ಈಗ ಮುಂಬೈ ಕ್ಯಾಪ್ಟನ್ಸಿ Rohit Sharma ಅವ್ರಿಗೆ ಸೇರುತ್ತಾ ಅನ್ನೋ ಸುದ್ದಿ ಎಲ್ಲ ಕಡೆ ಹರಿದಾಡ್ತಾ ಇದೆ. ಗೈಸ್, ನೀವು ನೋಡಿದ ಹಾಗೆ ಸನ್ರೈಸರ್ಸ್ ಹೈದರಾಬಾದ್ ಬ್ಯಾಟರ್ಸ್ mumbaiindians ಬಾಲರ್ಸ್ನ ಸರಿಯಾಗಿ ಧೂಳಿಪಟ ಮಾಡ್ತಾರೆ. ಇದರಿಂದ Hardik Pandya ಅವರ ತಲೆ ಮೇಲೆ ಕೈ ಇಟ್ಕೊಂಡು ಕೂರ್ತಾರೆ. ಆಮೇಲೆ ಅಖಾಡಕ್ಕೆ ಇಳಿದ ನಮ್ಮ Rohit Sharma ಅವರು ಫೀಲ್ಡ್ ನ ಸೆಟ್ ಮಾಡ್ತಾರೆ. ಖುದ್ದು Hardik Pandyaಕ್ಕೆ ನೀನು ಬೌಂಡ್ರಿ ಲೈನ್ಗೆ ಹೋಗು ಗುರು ಅಂತ ಸೂಚನೆನ ಕೊಟ್ರು. ಫಸ್ಟ್ ಮ್ಯಾಚ್ ಅಲ್ಲಿ Hardik Pandya ಅವರು Rohit Sharma ಅವ್ರಿಗೆ ಬೌಂಡ್ರಿ ಹತ್ರ ಹೋಗೋಕೆ ಹೇಳ್ತಾರೆ. ಎರಡನೇ ಪಂದ್ಯದಲ್ಲಿ ಸೀನ್ ಫುಲ್ಲು ರಿವರ್ಸ್ ಆಗುತ್ತೆ. ನ್ಯೂಟನ್ಸ್ ಥರ್ಡ್ ಲಾ ಆಗೋಯ್ತು ಗುರು. ನಾಯಕನಾಗಿ Hardik Pandya ಗುಜರಾತ್ ಟೀಮ್ಗೆ ಕಪ್ನ ಗೆಲ್ಲಿಸಿಕೊಟ್ಟಿದ್ರು. ಅಲ್ಲದೆ ಒಮ್ಮೆ ತಂಡನ ಫೈನಲ್ಸ್ಗೆ ಕೂಡ ತಲುಪಿಸಿದ್ರು. ಆದ್ರೆ mumbaiindiansಗೆ ಬಂದ ಮೇಲೆ Hardik Pandya ಕ್ಯಾಪ್ಟನ್ಸಿ ಇಂಪ್ಯಾಕ್ಟ್ಫುಲ್ ಆಗಿ ಗೇಮ್ ಪ್ಲಾನ್ ಆಗಲಿ ಸ್ಟ್ರಾಟಜಿ ಆಗಲಿ ಯಾವುದು ಕೂಡ ವರ್ಕೌಟ್ ಆಗ್ತಿಲ್ಲ. ಬ್ಯಾಟಿಂಗ್ ಕೂಡ ಸರಿಯಾಗಿ ಆಡ್ತಿಲ್ಲ, ಗುಡ್ ಪರ್ಫಾರ್ಮೆನ್ಸ್ನ ಕೊಡ್ತಾ ಇಲ್ಲ. ಇದರಿಂದ Hardik Pandya ಕ್ಯಾಪ್ಟನ್ಸಿ ವಿರುದ್ಧ ಫ್ಯಾನ್ಸ್ ಹಾಗೆ ಮಾಜಿ ಕ್ರಿಕೆಟರ್ಸ್ ಅವರು ಕಿಡಿ ಕಾರ್ತಾ ಇದ್ದಾರೆ. ಮತ್ತೊಂದು ಕಡೆ Rohit Sharma mumbaiindians ನ ಮೋಸ್ಟ್ ಸಕ್ಸಸ್ಫುಲ್ ಕ್ಯಾಪ್ಟನ್ ಆಗಿ ಒಂದಲ್ಲ ಎರಡಲ್ಲ ಗುರು, ಬರೋಬ್ಬರಿ mumbaiindiansಗೆ ಐದು ಬಾರಿ ಕಪ್ನ ಗೆಲ್ಲಿಸಿಕೊಟ್ಟಿದ್ದಾರೆ. ಇಷ್ಟೆಲ್ಲ ಆದ್ರೂ ಫ್ರಾಂಚೈಸಿಯವರು Rohit Sharmaನ ತಂಡದ ಕ್ಯಾಪ್ಟನ್ಸಿ ಸ್ಥಾನದಿಂದ ಕೆಳಗಿಳಿಸಿದೆ. ಗುಜರಾತ್ ತಂಡದಲ್ಲಿದ್ದ Hardik Pandyaನ ಕರೆಸಿ ಕ್ಯಾಪ್ಟನ್ಸಿನ ಕೊಟ್ಟಿದ್ದಾರೆ. Rohit Sharma ಅವರ ಪ್ಲೇಸಲ್ಲಿ Hardik Pandya ಅವರು ಕ್ಯಾಪ್ಟನ್ಸಿಯಾಗಿ ಬಂದಿದ್ದಾರೆ. Hardik Pandyaನ mumbaiindians ನಾಯಕನಾಗಿ Rohit Sharma fans ಒಪ್ಪಿಕೊಳ್ತಿಲ್ಲ ಗುರು. ನಿಮ್ಮ ಪ್ರಕಾರ ಯಾರು mumbaiindians team captain ಆಗಬೇಕು ಅಂತ ಕಮೆಂಟ್ ಮಾಡಿ. ಹಾಗೆ R C B ಅಭಿಮಾನಿಗಳು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.